ಓಂ ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ಸರ್ವಚೈತನ್ಯ ಸ್ವಯಂ ಜ್ಯೋತಿ ನಮಃ. ಸರ್ವಮನೋಪ್ರಜ್ಞಾ ವಿಶ್ವರೂಪದೇವತಾ ನಮಃ. ಸರ್ವಪ್ರಾಣಾತ್ಮದೇವತಾ ನಮಃ. ಹರಿ ಓಂ ನಮಃ ಶಿವಾಯ. ಸಮಸ್ತ ಕನ್ನಡ ಜ್ಯೋತಿಷ್ಯ ವೀಕ್ಷಕ ಬಂಧುಗಳಿಗೆ ನಮಸ್ಕಾರ. ನಾನು ನಿಮ್ಮ ಮುಂದಿನ ದಿನದ ಕಾರ್ಯಗಳಿಗೆ ನೆಮ್ಮದಿ ಜಯಕ್ಕಾಗಿ ಶುಭ ಹಾರೈಸುವ ಜ್ಯೋತಿಷ್ಯ ವಿದ್ಯಾರತ್ನ ಆಚಾರ್ಯ ಶ್ರೀಮತಿ ಸುಗುಣ ನಿಮ್ಮನ್ನು ಶೀಘ್ರ ಜಾಗೃತಗೊಳಿಸುತ್ತಾ ನಿಮ್ಮ ಕೆಲಸ ಕಾರ್ಯಗಳಿಗೆ ಚಂದ್ರ ಸಂಚರಿಸುವ ನಕ್ಷತ್ರ ಬಲವನ್ನು ತಿಳಿಸ್ತಾ ಇದ್ದೀನಿ. ಉತ್ತಮ ಆಲೋಚನೆಗಳಿಂದ ಸಿದ್ಧರಾಗಿ. ದಿನಾಂಕ ಇಪ್ಪತ್ತು ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತೈದು ಶನಿವಾರ. ಈ ದಿನ ಚಂದ್ರಗ್ರಹ ಬೆಳಿಗ್ಗೆ ಎಂಟು ಗಂಟೆ ಐದು ನಿಮಿಷದವರೆಗೆ ಮಖ ನಕ್ಷತ್ರದಲ್ಲಿಯೇ ಸಂಚಾರ ಮಾಡಲಿದ್ದು, ಎಂಟು ಗಂಟೆ ಐದು ನಿಮಿಷದ ನಂತರ ಅಂದರೆ ಪುಬ್ಬ ನಕ್ಷತ್ರವನ್ನು ಪ್ರವೇಶ ಮಾಡಿ ಅಲ್ಲಿ ಸಂಚಾರ ಮಾಡೋದ್ರಿಂದ ಈ ದಿನ ಪುಬ್ಬ ನಕ್ಷತ್ರದ ಪ್ರಭಾವ ಇಪ್ಪತ್ತೇಳು ನಕ್ಷತ್ರದವರೆಗೆ ತಿಳಿಸ್ತಾ ಇದ್ದೇನೆ. ಕೃಷ್ಣ ಪಕ್ಷದ ಚತುರ್ದಶಿ ತಿಥಿ ಸಾಧ್ಯಯೋಗ ವಿಷ್ಟಿಕರಣವಿದೆ. ಚಂದ್ರಗ್ರಹ ಸಿಂಹರಾಶಿಯಲ್ಲಿ ಕೇತುಗ್ರಹದೊಂದಿಗೆ ಸಂಚಾರ ಮಾಡೋದ್ರಿಂದ ಈ ದಿನವೂ ಎಲ್ಲರೂ ಗಣಪತಿ ಅಷ್ಟೋತ್ತರವನ್ನು ಪಠನೆ ಮಾಡಿ ಮನಸ್ಸನ್ನು ಶಾಂತವಾಗಿ ಚುರುಕಾಗಿ ಇಟ್ಕೊಳ್ಳಿ. ದಿನದ ಬಲವನ್ನು ನಕ್ಷತ್ರವೇ ನೀಡುತ್ತದೆ. ಇಂದಿನ ನಿಮ್ಮ ಉತ್ತಮ ಕಾರ್ಯಗಳ ಸಂತೋಷವೇ ನನ್ನ ಸಂತೋಷ. ಈ ದಿನ ನಕ್ಷತ್ರ ಬಲ ಇರುವ ನಕ್ಷತ್ರಗಳು ಅಶ್ವಿನಿ ನಕ್ಷತ್ರ, ಕೃತಿಕಾ ನಕ್ಷತ್ರ, ರೋಹಿಣಿ ನಕ್ಷತ್ರ, ಆರಿದ್ರ ನಕ್ಷತ್ರ, ಪುಷ್ಯ ನಕ್ಷತ್ರ, ಮಖ ನಕ್ಷತ್ರ, ಉತ್ತರ ನಕ್ಷತ್ರ, ಹಸ್ತ ನಕ್ಷತ್ರ, ಸ್ವಾತಿ ನಕ್ಷತ್ರ, ಅನುರಾಧ ನಕ್ಷತ್ರ, ಮೂಲ ನಕ್ಷತ್ರ, ಶ್ರವಣ ನಕ್ಷತ್ರ, ಶತಾಭಿಷ ನಕ್ಷತ್ರ, ಉತ್ತರ ಭಾದ್ರ ನಕ್ಷತ್ರ. ಈ ನಕ್ಷತ್ರದವರಿಗೆ ಚಂದ್ರಗ್ರಹ ಎಂಟು ಗಂಟೆ ಐದು ನಿಮಿಷ ನಂತರದಲ್ಲಿ ಬೆಳಗ್ಗೆ ಪುಬ್ಬ ನಕ್ಷತ್ರದಲ್ಲಿ ಸಂಚಾರ ಮಾಡೋದ್ರಿಂದ ನಕ್ಷತ್ರ ಬಲ ಇರುತ್ತೆ. ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಉದ್ಯೋಗ ಅಭಿವೃದ್ಧಿ ಮತ್ತು ನೀವು ಈ ದಿನ ಏನೇನು ಯೋಜನೆಗಳನ್ನು ಮಾಡಿಕೊಳ್ತೀರಾ ಅದನ್ನು ಕಂಪ್ಲೀಟ್ ಮಾಡುವಂತೆ, ಧನಾಭಿವೃದ್ಧಿ, ವಿದ್ಯೆಯಲ್ಲಿ ವಿದ್ಯಾರ್ಥಿಗಳಿಗೆ ಉತ್ತಮ ಆಲೋಚನೆಗಳು, ವಿದ್ಯಾಪ್ರಗತಿ, ನಿಮ್ಮ ಒಂದು ಕೆಲಸಕ್ಕಾಗಿ ಹುಡುಕಾಟ ಮಾಡ್ತಾ ಇದ್ದರೆ, ಇಂಟರ್ವ್ಯೂಗಾಗಿ ಜಾಬ್ಗಾಗಿ ನೀವು ಸರ್ಚ್ ಮಾಡ್ತಾ ಇದ್ದರೆ ನಿಮಗೆ ಒಳ್ಳೆ ರಿಸಲ್ಟ್ ಸಿಗುವಂತೆ, ಉತ್ತಮ ಕಾರ್ಯಗಳ ಪ್ರಿಪ್ರೇಷನ್ ಆಗುವಂತೆ, ಮುಖ್ಯವಾಗಿ ಸಂತೋಷದಿಂದಿರುವಂತೆ, ಒಳ್ಳೆ ಮಾತಾಡುವಂತೆ, ಇತರರೊಂದಿಗೆ ಒಳ್ಳೆಯ ಸಂಬಂಧವನ್ನು ಬೆಳೆಸಿಕೊಳ್ಳುವಂತೆ ಈ ನಕ್ಷತ್ರದವರಿಗೆ ಚಂದ್ರ ಪ್ರಭಾವ ಇರುತ್ತೆ. ಆದರೂ ಕೇತುಗ್ರಹದೊಂದಿಗೆ ಚಂದ್ರ ಪ್ರಭಾವವು ಇರೋದ್ರಿಂದ ನೀವು ಮನಸ್ಸನ್ನು ಶಾಂತವಾಗಿಟ್ಕೊಳ್ಬೇಕಾಗತ್ತೆ. ಗೊಂದಲ ಮತ್ತು ಇಲ್ಲಿ ತಿರಸ್ಕಾರದ ಭಾವ ಇರಬಾರ್ದು. ಯಾವಾಗಲೂ ಮನಸ್ಸಿನಲ್ಲಿ ಸರಿಯಾದುದನ್ನು ನಿರ್ಧರಿಸುವಂತಹ ಸಾಮರ್ಥ್ಯ ನಿಮಗಿರಬೇಕಾಗತ್ತೆ. ಮತ್ತು ಚಂದ್ರಗ್ರಹ ಪುಬ್ಬ ನಕ್ಷತ್ರದಲ್ಲಿ ಎಂಟು ಗಂಟೆ ಐದು ನಿಮಿಷದ ನಂತರ ಸಂಚರಿಸುವಾಗ ಯಾವ ನಕ್ಷತ್ರದವರಿಗೆ ನಕ್ಷತ್ರ ಬಲ ಇರೋದಿಲ್ವೋ, ನೀವು ಬೆಳಗಿನ ಕಾಲದಲ್ಲಿ ವಿಷ್ಣು ಅಷ್ಟೋತ್ತರವನ್ನು ಪಠನೆ ಮಾಡಿ, ಕೃಷ್ಣ ಮಂತ್ರವನ್ನು ಪಠನೆ ಮಾಡಿ, ಓಂ ನಮೋ ನಾರಾಯಣಾಯ ಈ ಮಂತ್ರವನ್ನು ಪಠನೆ ಮಾಡಿ. ಮನಸ್ಸು ಶಾಂತವಾಗಿರುತ್ತೆ, ಚುರುಕಾಗಿರುತ್ತೆ. ಸರಿಯಾದಂತಹ ಪ್ರಜ್ಞೆಗಳಿಂದ ನಿಮ್ಮ ಕೆಲಸ ಕಾರ್ಯಗಳನ್ನು ಮಾಡುವುದಕ್ಕೆ ಇಲ್ಲಿ ಅನುಕೂಲ ಆಗುತ್ತೆ. ಸರಿಯಾದ ಯೋಚನೆ ಮಾಡಿ, ಸರಿಯಾದಂತಹ ಯೋಜನೆಗಳನ್ನು ಮಾಡಿ, ಒಳ್ಳೆ ಕಾರ್ಯಗಳನ್ನು ಮಾಡಿ, ಒಳ್ಳೆ ಫಲಗಳನ್ನು ಪಡೆದುಕೊಳ್ತೀರಾ. ಅದರಲ್ಲಿ ಮೃಗಾಶಿರ ನಕ್ಷತ್ರ, ಚಿತ್ತಾ ನಕ್ಷತ್ರ, ಧನಿಷ್ಠ ನಕ್ಷತ್ರ ಈ ಮೂರೂ ನಕ್ಷತ್ರದಿಂದ ಚಂದ್ರಗ್ರಹ ಅಶುಭ ಅಂದರೆ ನೈದುನ ತಾರಾಬಲದಲ್ಲಿ ಸಂಚರಿಸೋದ್ರಿಂದ ಹೆಚ್ಚು ಅಶುಭವನ್ನು ನೀಡ್ತಾರೆ. ನಿಮ್ಮ ಕೆಲಸ ಕಾರ್ಯಗಳಲ್ಲಿ ನೀವು ಎಚ್ಚರಿಕೆಗಳನ್ನು ತೆಗೆದುಕೊಳ್ಬೇಕು. ನಿಮ್ಮ ಬಗ್ಗೆಯೂ ನೀವು ಎಚ್ಚರಿಕೆಯನ್ನು ತೆಗೆದುಕೊಳ್ಬೇಕು. ಯಾಕೆಂದರೆ ಏಳನೇ ತಾರಾದಲ್ಲಿ ತಾರಾಬಲದಲ್ಲಿ ಚಂದ್ರ ಸಂಚರಿಸೋದ್ರಿಂದ ಆ ತಾರಾ ಬಲಕ್ಕೆ, ನೈದುನ ತಾರಾಬಲಕ್ಕೆ ಅಧಿಪತಿ ಶನಿಗ್ರಹ ಆಗಿರೋದ್ರಿಂದ ಹೆಚ್ಚು ಇಲ್ಲಿ ಸಮಸ್ಯೆಗಳು ಆ ತಾರಾಬಲದಲ್ಲಿ ಆಗುತ್ತೆ. ಹಾಗಾಗಿ ನೀವು ಬೆಳಗಿನ ಸಂದರ್ಭದಲ್ಲಿ ಓಂ ನಮಃ ಶಿವಾಯ ಮಂತ್ರವನ್ನು ಪಠನೆ ಮಾಡಿ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಮೃತ್ಯು ತಾರಾಬಲ, ನೈದುನ ತಾರಾಬಲದಲ್ಲಿ ಚಂದ್ರ ಸಂಚರಿಸುವಾಗ ಎಳ್ಳು ಧಾನ್ಯವನ್ನು ದಾನ ನೀಡೋದನ್ನು ತಿಳಿಸಲಾಗಿದೆ. ಅಷ್ಟಮ ಸ್ಥಾನದ ದೋಷ ಉತ್ತರಾಷಾಢ ನಕ್ಷತ್ರ, ಶ್ರವಣ ನಕ್ಷತ್ರ, ಧನಿಷ್ಠ ನಕ್ಷತ್ರದವರಿಗಿದೆ. ಅದರಲ್ಲಿ ಉತ್ತರಾಷಾಢ ನಕ್ಷತ್ರ, ಶ್ರವಣ ನಕ್ಷತ್ರದವರಿಗೆ ತಾರಾಬಲ ಶುಭ ಇದೆ. ಆದರೆ ಧನಿಷ್ಠ ನಕ್ಷತ್ರದವರಿಗೆ ಅಷ್ಟಮದ ದೋಷವು ತಾರಾಬಲದ ದೋಷವೂ ಇದೆ. ಹಾಗಾಗಿ ಹೆಚ್ಚಿನ ಎಚ್ಚರಿಕೆಗಳನ್ನು ತೆಗೆದುಕೊಳ್ಳಿ. ಶಿವ ಮಂತ್ರವನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ಪಠನೆ ಮಾಡಿ. ಇಪ್ಪತ್ತೇಳು ನಕ್ಷತ್ರದವರಿಗೂ ನಿಮ್ಮ ಒಳ್ಳೆಯ ಆಲೋಚನೆಗಳ ಕೆಲಸ ಕಾರ್ಯಗಳಿಗೆ ವಿಶ್ವಶಕ್ತಿಯ ಅನುಗ್ರಹ ಇರಲಿ ಅನ್ನುವಂಥ ಪ್ರಾರ್ಥನೆಯನ್ನು ಶ್ರೀದೇವಿಯಲ್ಲಿ ಮಾಡುತ್ತಾ ಶುಭವಾಗಲಿ. ಹರಿ ಓಂ ನಮಃ ಶಿವಾಯ.